ಕೊಟ್ಟೂರು ತಾಲೂಕು ಕಚೇರಿಯಲ್ಲಿ ಭೂ ದಾಖಲೆಗಳ ಡಿಜಿಟಲೀಕರಣಕ್ಕೆ ಚಾಲನೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕಚೇರಿಗಳ ಭೂ ದಾಖಲೆಗಳನ್ನು ಸ್ಕ್ಯಾನ್ ಮಾಡಿ ಡಿಜಿಟಲ್ ರೂಪಕ್ಕೆ ಪರಿವರ್ತಿಸಿ ಶಾಶ್ವತವಾಗಿ ಸಂಗ್ರಹಿಸಿ ಸಾರ್ವಜನಿಕರಿಗೆ ಸುಲಭ ಮತ್ತು ಶೀಘ್ರವಾಗಿ ಲಭ್ಯವಾಗುವಂತೆ ಮಾಡಲು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯು ತಾಲೂಕು ಕಚೇರಿಗಳ ಅಭಿಲೇಖಾಲಯದ ಭೂ ದಾಖಲೆಗಳ ಡಿಜಿಟಲೀಕರಣಕ್ಕಾಗಿ ಕರ್ನಾಟಕ ಸರ್ಕಾರ ಆರಂಭಿಸಿರುವ ಮಹತ್ವಾಕಾಂಕ್ಷಿ ಯೋಜನೆಯಾದ ಭೂ ಸುರಕ್ಷಾ ಯೋಜನೆ ಪ್ರಾರಂಭಿಸಲಾಗಿದೆ. ಸದರಿ ವ್ಯವಸ್ಥೆಯಿಂದ ಹಳೆಯ ದುಸ್ಥಿತಿಯಲ್ಲಿರುವ ದಾಖಲೆಗಳ ಸಂಸ್ಕರಣೆ ಮಾಡುವುದರ ಜೊತೆಗೆ ದಾಖಲೆಗಳು ಕಳುವಾಗಲು ತಿದ್ದಲು ಸಾಧ್ಯವಾಗುವುದಿರುವ ಜೊತೆಗೆ ರೆಕಾರ್ಡ್ ರೂಮ್ಗಳಿಂದ ಪಡೆದುಕೊಳ್ಳಲು ಇರುವ ತೊಂದರೆಗಳ ನಿವಾರಣೆಯಾಗಲಿದೆ. ಇಂತಹ ಭೂ ಸುರಕ್ಷಾ ಯೋಜನೆ ರೆಕಾರ್ಡ್ ರೂಮ್ ಭೂ ದಾಖಲೆಗಳ ಡಿಜಿಟಲೀಕರಣ ಕಾರ್ಯವನ್ನ ಕೊಟ್ಟೂರು ತಾಲೂಕು ಕಚೇರಿಯಲ್ಲಿ ಇಂದು 9/1/2025ರಂದು ಪ್ರಾರಂಭಿಸಲಾಗಿತ್ತು. ಈ ಕಾರ್ಯದ ಉದ್ಘಾಟನೆಯನ್ನ ಸನ್ಮಾನ್ಯ ಶ್ರೀ ನೇಮಿರಾಜ ನಾಯಕ, ಮಾನ್ಯ ಶಾಸಕರು, ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ಇವರು ನೆರವೇರಿಸಿದರು. ಈ ಸಮಯದಲ್ಲಿ ನಂದಿಪುರ ಕ್ಷೇತ್ರ ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯವರು, ಸ್ಥಳೀಯ ಜನಪ್ರತಿನಿಧಿಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಎಂಎಂಜೆ ಹರ್ಷವರ್ಧನ್, ತಹಸೀಲ್ದಾರರಾದ ಅಮರೇಶ್ ಜಿಕೆ, ಗ್ರೇಡ್ 2 ತಹಸೀಲ್ದಾರರಾದ ಪ್ರತಿಭಾ ಎಂ, ಶಿರಸ್ತೆದಾರರಾದ ರೇಖಾ, ಉಪತಹಸೀಲ್ದಾರರಾದ ಅನ್ನದಾನೇಶ್ವರಿ ವಿಪತ್ತಾರ್, ಸಿಬ್ಬಂದಿ ದೇವರಾಜ ಅರಸು ಹಾಗೂ ಸಾರ್ವಜನಿಕರು ಹಾಜರಿದ್ದರು. Chigateri Jayappa, NKS TV4 news.
ಸಾರ್ವಜನಿಕ ಅಭಿಲೇಖದ ದಾಖಲೆಗಳನ್ನು ಪಡಲಿಕ್ಕೆ ಪದೇ ಪದೇ ಕಚೇರಿಗೆ ಅಲೆದಾಡುವುದನ್ನು ತಪ್ಪಿಸುವ ಉದ್ದೇಶದಿಂದ ಈ ಒಂದು ಡಿಜಿಟಲೀಕರಣದ ಕ್ಷಣಾರ್ಧದಲ್ಲಿ ಅವರಿಗೆ ಒಂದು ದಾಖಲೆ ಸಿಗುವಂತ ವ್ಯವಸ್ಥೆಯಾಗಿದೆ. ಈ ಒಂದು ದಾಖಲೆಯನ್ನ ಗಣಕೀಕರಣ ಮಾಡಲಿಕ್ಕೆ ಈಗಾಗಲೇ ಕಚೇರಿಯಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಲಾಗಿದೆ. ಈ ಒಂದು ಕಾರ್ಯದ ಉದ್ಘಾಟನೆಯನ್ನ ಈ ದಿವಸ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನೇಮಿರಾಜ ನಾಯಕ್ ಅವರು ನೆರವೇರಿಸಿಕೊಡಬೇಕಾಗಿ ತಮ್ಮೆಲ್ಲರ ಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಸಂದರ್ಭದಲ್ಲಿ ಆಗಮಿಸತಕ್ಕಂಥ ಹಗರಿಬೊಮ್ಮನಹಳ್ಳಿಯ ಪುಣ್ಯಕ್ಷೇತ್ರ ನಂದೀಪುರ ಕ್ಷೇತ್ರದ ಕೃಷಿ ಋಷಿಗಳೇ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ಮಹೇಶ್ವರ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಯವರಿಗೆ ದಿವ್ಯ ಸಾನ್ನಿಧ್ಯ ಕೂಡ ತಾಲೂಕು ಆಡಳಿತ ಪರವಾಗಿ ಅಭಿನಂದನಾ ಪೂರ್ವ ಭಕ್ತಿಪೂರ್ವ ನಮನಗಳನ್ನು ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ನೆರವೇರಿಸಿಕೊಡಬೇಕಾಗಿ ಕೋರ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸತಕ್ಕಂಥ ಮಾಜಿ ಜಿಲ್ಲಾ ಪರಿಷತ್ ಸದಸ್ಯರಾದ ಹರ್ಷವರ್ಧನ್ ಸರ್ ಅವರನ್ನು ಕೂಡ ಹಾಗೆ ಒಂದು ಕಾರ್ಯಕ್ರಮ ಆಗಿ ಸಾರ್ವಜನಿಕರೆಲ್ಲರನ್ನು ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಮಾನ್ಯ ತಹಸೀಲ್ದಾರನ್ನು ಕೂಡ ಈ ಒಂದು ಕಾರ್ಯಕ್ರಮ ಸ್ವಾಗತಿಸ್ತಾ ಮಾನ್ಯರು ಈ ಒಂದು ಉದ್ಘಾಟನೆ ಕಾರ್ಯ ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಓಕೆ.
ಕೈ.
ಅಂದ್ರೆ ಎಷ್ಟು ದಿನ ಆಗತ್ತೆ
ಸರ್, ಒಂದು 6 ಮಂತ್ಸ್ ಟೈಮ್ ಕೊಟ್ಟಿದ್ದಾರೆ ಸರ್.
ಹಾಂ ಹಾಂ,
ಅಷ್ಟರೊಳಗಡೆ ಆಗಲಿಲ್ಲ ಅಂದ್ರೆ ಮತ್ತೆ ಸ್ವಲ್ಪ ನಮ್ಗೆ ಅವಕಾಶ ಕೊಡ್ತಾರೆ ಸರ್.
6 ಮಂತ್ಸ್ 10,000 ಅಂದ್ರೆ ಪರ್ ಡೇ ಇಷ್ಟು ಮಾಡ್ತೀರಿ ಅಂತ ಹೇಳಿದ್ರೆ ಆಗ್ಬೋದಲ್ಲ?
ಆಗಲ್ಲ ಸರ್, 10,000 ಆಗುತ್ತೆ.
ಅಂದ್ರೆ ಟಾರ್ಗೆಟ್ ಅಷ್ಟು ಕೊಟ್ಟಾರೆ ಸರ್.
ಹಾಂ
ಮ್ಯಾಕ್ಸಿಮಮ್ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್. ಕೆಲವೊಂದು ಹಳೆ ರೆಕಾರ್ಡ್ಸ್ ಭಾಳ ನಿಧಾನ ಆಗ್ತದೆ ಸರ್.
ಹಳೆ ಪೇಪರ್ ಅವು ಸ್ಮೂತ್ ಅಲ್ಲ ಸರ್, ಮುಟ್ಟಿದ್ರೆ
ಮುಟ್ಟಿದ್ರೆ ಮುರಿತಾರೆ ಪೇಪರ್ ಹರಿದೋಗ್ಬಿಟ್ರೆ
ಹಾಂ.
ಅವನು ತೆಗೆದು ಓಪನ್ ಮಾಡೋಕ್ಕೆ ಕಷ್ಟ ಆಗ್ತದೆ ಸರ್.
ನಮ್ಗೆ ಎಷ್ಟಿದೆ?
ಹಳೇದ ಏನೈತಲ್ಲ, ನಂಬರ್ ಐತಲ್ಲ.
10,81,000 5,000 ಮಾಡಿದ್ರು ಕೂಡ.
ಮಾಡಿ ತಗೊಂತೀನಿ ಒಂದು ನಿಮಿಷ.
ಅಣ್ಣ, ಬರ್ರಿ.
ಬರ್ರಿ ಒಳಗೆ.
ಇವಾಗ ಎದ್ರಾಗ ಪಬ್ಲಿಷ್ ಇದೆ.